ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಅಲೋ ಹೇಳ್ರಿ ಮಿಸ್ ಕಾಲ್ ಮಾಡಿದ್ರು ಟಟೈಪ್ ಇಲ್ಲ ಹೌದು ಟಾಟಾ ಚಿಪ್ ಕಾಯಿ ಮಾಡಲ್ ಇಷ್ಟು ಮಾಡಲ್ ಹದಿನಾರು ಮಾಡಲ್ರಿ ಓನರ್ ಈ ಮೂರೇ ಓನರ್ ಡಾಕ್ಯುಮೆಂಟ್ಸ್ ಏನ್ ಹೇಳಿದ್ರೆ ಎಲ್ಲ ಒಂದ ವರ್ಷ ಇನ್ಶೂರೆನ್ಸ್ ಇದಾರೆ ಎರಡು ವರ್ಷ ವಾಕಿಂಗ್ ಆಗಿತ್ತು

ಇಪ್ಪತ್ತು ಐದು ಇಪ್ಪತ್ತು ಆರ್ ತಾನೆ ಹೇಳಿದ್ರು ಸರ್ ನಾವು ಮಂಡ್ಯದಲ್ಲಿ ಚೆಕ್ ಮಾಡಿಲ್ಲ ಇನ್ನು ನಾವು ಸಾಧಾರಣ ಇಲ್ಲೇ ಓಡಾಡಿಸ್ತೀವಲ್ಲ ಮಂಡ್ಯದಲ್ಲಿ ಚೆಕ್ ಮಾಡಿಲ್ಲ ಸರ್ ನಾವು ಡಿಸೆಲ್ ಅದು ಡಿಸೆಲ್ ನಾವು ಮಳೆ ಚೆಕ್ ಮಾಡ್ಬೇಕಂದ್ರೆ ಮತ್ತೆ ಪಂಪ್ ಹೊಡೆಯೋದು ಏನೋ ಅಂತಾರ ಅಂತಂದೇಳಿ ಚೆಕ್ ಮಾಡಿಲ್ಲ ಸರ್ ಆ ತರ ಸ್ಟಾಕ್ ಇಟ್ಟ ಹೊಡೆದಿವಿ ಸರ್ ಡಿಸೆಲ್ ಎಲ್ಲಿ ಲೊಕೇಶನ್ ಏನಂದ್ರೆ ಕೊಪ್ಪಳ ಕೊಪ್ಪಳ ಜಿಲ್ಲಾ ಸರ್ ಕೊಪ್ಪಳ ತಾಲೂಕು ಎಷ್ಟು ಹೇಳ್ತೀರಾ ರೇಟು

ನಮಗೆ ಫಸ್ಟ್ ಸಿಂಗಲ್ ಓನರ್ ಗಾಡಿ ಬರ್ತದೆ ಜಿಪ್ ಎಕ್ಸ್ ಎಲ್ಲೇ ಬರ್ತದೆ ಏನು ಸೇ ಇನ್ಶೂರೆನ್ಸ್ ಇರೋದಿಲ್ಲ ಹದಿನೆಂಟು ಹತ್ತೊಂಬತ್ತರ ಮಾಡಲು ಜಾಸ್ತಿ ಆಯಿತು ನಮ್ಮ ಪ್ರೈಸ್ ಇದು ಫೈನಲ್ ಎಷ್ಟು ಕೊಡ್ತೀರಿ ಇದು ಫೈನಲ್ ಸರ್ ಒಂದು ಅರವತ್ತರ ತನ ಬಂದರೆ ಬಿಟ್ಟು ಒಂದು ಅರವತ್ತು ಒಂದು ಅರವತ್ತು ಫೈನಲ್ ಹಾ ಸರ್ ಓಕೆ ಕಂಪ್ಲೀಟ್ ಮಾಡ್ತೀವಿ ಗಾಡಿನ ಬನ್ನಿ ಸರ್ ಬನ್ನಿ ಬಂದರೆ ನಾವು ಹೆಚ್ಚು ಕಡಿಮೆ ನೋಡೋಣ ಸರ್ ಓಕೆ ಓಕೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೂಡ ಎಷ್ಟು ಕಿಲೋ ಹೋಗಲ್ಲ ಗಾಡಿ ಹಾ ಸರ್ ನಮ್ಮ ಕಡೆಯಿಂದ ಬಂದರೆ ಒಂದು ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಹಾ ಸರ್ ಮಾತಾಡೋಣ ಕಳ್ಸಿ ಸರ್ ಬಿಡ್ತೀವಿ ಓಕೆ ತ್ಯಾಂಕ್ ಯು Okay.